ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ಎಸ್ಪೆಷಲಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಆಗಿರೋರಿಗೆ ಗೊತ್ತಿರುತ್ತೆ, so C O vlogs. So ಅದರಲ್ಲಿ ಡ್ರೈವಿಂಗ್ ರಿಲೇಟೆಡ್ ಒಂದಷ್ಟು ವಿಡಿಯೋಸ್ಗಳನ್ನ, ಇನ್ಫಾರ್ಮೇಶನ್ಸ್ಗಳನ್ನ ಆ ಒಂದು ಚಾನಲ್ನಲ್ಲಿ ಮಾಡಾಕ್ತಾ ಇರ್ತೀನಿ. ಈ ಒಂದು ಚಾನಲ್ನ ಕೂಡ ನಮ್ಮ ಡ್ರೈವರ್ಸ್ ನೋಡ್ತಾ ಇರ್ತಾರೆ ನಂಗೆ ಗೊತ್ತು. ನಮ್ಮ ಸಿ ಒ ವ್ಲಾಗ್ಸ್ನ ಸಬ್ಸ್ಕ್ರೈಬರ್ಸ್ ಕೂಡ ಈ ಒಂದು ಚಾನಲ್, ಈ ಒಂದು ವಿಡಿಯೋನ ಈ ಹೊಸ ಚಾನಲ್ ನೋಡ್ತಾ ಇರ್ತಾರೆ. ಸೊ ಇದು ನನ್ನ ಹೊಸ ಚಾನಲ್ ಕೂಡ, ಆಯ್ತಾ? ಸೊ ಹಂಗಂದ್ಬಿಟ್ಟು ಸಿ ಒ ವ್ಲಾಗ್ಸ್ ಅದು ಡ್ರೈವಿಂಗ್ ರಿಲೇಟೆಡ್ ಅದ್ರ ವಿಡಿಯೋಸ್ ಬರುತ್ತೆ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ all all in one informations, ಓಕೆನಾ? ಎಲ್ಲರಿಗೂ ಯೂಸ್ಫುಲ್ ಆಗುವಂತ ಒಂದಷ್ಟು ಗೌರ್ಮೆಂಟ್ ಸ್ಕೀಮ್ಸ್ ಇರ್ಬೋದು, ಮತ್ತೆ ಏನೇನು ಸೌಲಭ್ಯಗಳಿರುತ್ತೆ ಅದು ಅಂತ ಎ ಟು ಝೆಡ್ ಇನ್ಫಾರ್ಮೇಶನ್ಗಳನ್ನ ಈ ಒಂದು ಚಾನಲ್ ನಲ್ಲಿ ಕೊಡುವಂತ ಕೆಲಸ ಮಾಡ್ತೀನಿ. ಸೊ ನನ್ಗೆ ಹೆಂಗೆ ಸಿ ಒ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಇಲ್ಲಿ ತನಕ, ದಯವಿಟ್ಟು ಈ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇವಾಗ ಈ ತರ ಇವಾಗ ಏನು ವಿಡಿಯೋ ಮಾಡ್ತಾ ಮಾಡ್ತಾ ಇದ್ದೀನಿ, ಸೊ ಅದೇ ತರ ನಿಮ್ಗೆ ಗೌರ್ಮೆಂಟ್ ಇಂದ ಡ್ರೈವರ್ಸ್ ಏನಾದ್ರು ಸ್ಕೀಮ್ಸ್ ಇದ್ರೆ, ಸೊ ಅದ್ರ ಅದರ ರಿಲೇಟೆಡ್ ವಿಡಿಯೋಸ್ಗಳನ್ನ ಈ ಒಂದು ಚಾನಲ್ ನಾನು ಮಾಡ್ತಾ ಇರ್ತೀನಿ. ಶುರು ಮಾಡೋಣ ಸ್ನೇಹಿತರೆ. ಆಮೇಲೆ ನೋಡಿ ವಿಡಿಯೋನ ಕ್ಲಿಕ್ ಮಾಡಿರ್ತೀರ. ಸೊ ಹೌದು ಸ್ನೇಹಿತರೆ, ಗೌರ್ಮೆಂಟ್ ಇಂದ ಒಂದು ಸ್ಕೀಮ್ ಅನ್ನು ಬಿಟ್ಟಿದ್ದಾರೆ. ಆ, ಈ ಸ್ವಂತ ಬಿಸ್ನೆಸ್ ಅಂದ್ರೆ ಕ್ಯಾಬ್ ಆಗಿರ್ಬೋದು, three four four wheeler cab ಆಗಿರ್ಬೋದು, ಅಥವಾ ತ್ರೀ ವೀಲರ್ ಪ್ಯಾಸೆಂಜರ್ ಆಟೋ ಆಗಿರ್ಬೋದು, ಅಥವಾ ಆಪೆ ಆಟೋ, ಆಯ್ತಾ? ಸೊ ಯಾರು ಬಿಸ್ನೆಸ್ ಮಾಡ್ತೀರಾ, ಈ ವೆಹಿಕಲ್ಸ್ ತಗೊಂಡು ಯಾರು ಬಿಸ್ನೆಸ್ ಪರ್ಪಸ್ಗೆ ವೆಹಿಕಲ್ಸ್ ನ ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ, ಗೌರ್ಮೆಂಟ್ ಇಂದ ಒಂದು ಸ್ಕೀಮು ಸ್ಕೀಮ್ ನ ರಿಲೀಸ್ ಮಾಡಿದ್ದಾರೆ. ಸೊ ಆ ಸ್ಕೀಮ್ ಬಗ್ಗೆ ಏನು ಎತ್ತ, subsidy ಬಂದಿದೆ, ಆಯ್ತಾ? subsidy ಕೊಡ್ತಿದ್ದಾರೆ. ಸೊ ಎಷ್ಟು subsidy ಕೊಡ್ತಿದ್ದಾರೆ, ಏನು ಎತ್ತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಆ, ಬೇರೆ ಕಡೆಯಿಂದ ಬೆಂಗಳೂರು ಬಂದು ಸಂಪಾದನೆ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಂತ ಅಂದ್ಕೊಂಡು, ಅದರಲ್ಲೂ ಈಗ ಒಂದು ಕ್ಯಾಬ್ ಫೀಲ್ಡ್ ಬರ್ಬೇಕು, ಇಲ್ಲ ಆಟೋ ಹಾಕೋಬೇಕು ಅಂತ ಸುಮಾರು ಜನ ಕನ್ಸಿರುತ್ತೆ. ಅಂದ್ರೆ ಸುಮಾರು ಜನಕ್ಕೆ ಅಷ್ಟು ಮಾಡ್ ಮಾಡ್ಬೇಕು ಅಂತ ಹೇಳಿದ್ರೆ ಅವರು ಲೋನ್ ಅಪ್ಲೈ ಮಾಡ್ಬೇಕಾಗತ್ತೆ. ಅವರು ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ, ಡೌನ್ ಪೇಮೆಂಟ್ ರೀಚ್ ಮಾಡಿ ರೆಡಿ ಮಾಡ್ಕೊಂಡು ಒಂದಷ್ಟು ಪ್ರೊಸೀಜರ್ಗಳು ಇರುತ್ತೆ, ಆಯ್ತಾ? ಲೋನ್ ಮಾಡಿಸ್ಕೊಂಡು ಗಾಡಿ ತಗೊಳ್ಳೋದು ಸುಲಭನೇ. ಸೊ ಆದ್ರೆ ಅದನ್ನ ಕ್ಲಿಯರ್ ಮಾಡೋದಿದೆಯಲ್ಲ ಲೋನ್, ತುಂಬಾ ತಲೆನೋವು ಕೆಲಸ. ಸೊ ಆದ್ರೆ ಗೌರ್ಮೆಂಟ್ ಇಂದ ಆ, ಒಂದು ನಿಮ್ಗೆ subsidyscheme ಅನ್ನು ತಂದಿದ್ದಾರೆ. ಸೊ ಆ ಸ್ಕೀಮ್ ಬಂದು ಯಾರ್ಯಾರಿಗೆ ಅಪ್ಲೈ ಆಗತ್ತೆ ಅಂತ ಹೇಳಿದ್ರೆ, S C S T S C S T caste ಯಾರು ಇರ್ತಾರೆ, ಸೊ ಅಂತವ್ರಿಗೆ ಈ ಒಂದು ಸ್ಕೀಮ್ ಇರುವಂತದ್ದು. ಸೊ ಈ ಒಂದು ಎಸ್ ಸಿ ಎಸ್ ಟಿ ಯಾರು ಇದ್ದೀರಾ, ಸೊ ಈ ಅವರು ಯಾರು ಕ್ಯಾಬ್ ಹಾಕೋಬೇಕು, ಇಲ್ಲ ತ್ರೀ ತ್ರೀ ವೀಲರ್ ಆಟೋಗಳು ಹಾಕೋಬೇಕು ಅಂತ ಹೇಳಿದ್ರೆ ಬಿಸ್ನೆಸ್ ಪರ್ಪಸ್ಗೆ, ಸೊ ನಿಮ್ಗೆ ಈ ಒಂದು ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಂತ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತೀನಿ. ಎಷ್ಟು ಸ್ಕೀಮ್ ಕೊಡ್ತಾರೆ, ಆ, ಏನೇನು ಪ್ರೊಸೀಜರ್ ಇರುತ್ತೆ, ಎಲ್ಲಿ ಅಪ್ಲೈ ಮಾಡಬೇಕು ನೀವು, ಏನು ಎತ್ತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸ್ವಾವಲಂಬಿ ಆ, ಸಾರಥಿ ಅಂತ ಹೇಳಿ ಒಂದು ಹೆಸರನ್ನ ಇಟ್ಟು ಈ ಒಂದು ಸ್ಕೀಮ್ ಅನ್ನ ಆ, ಬಿಟ್ಟಿರುವಂತದ್ದು. ಸೊ ಇದನ್ನ ಬಂದು ಸಮಾಜ ಕಲ್ಯಾಣ ಇಲಾಖೆ ಅದನ್ನ ಅಪ್ಲೈ ಮಾಡೋದಕ್ಕೆ ಓಪನ್ ಮಾಡಿದ್ದಾರೆ, ಆಯ್ತಾ? ಸ್ವಾವಲಂಬಿ sarathi yojana ಅಡಿಯಲ್ಲಿ ನೀವೇನಾದ್ರೂ ಬಿಸ್ನೆಸ್ ಪರ್ಪಸ್ಗೆ ತ್ರೀ ವೀಲರ್ ಅಥವಾ ಫೋರ್ ವೀಲರ್ ನ ಹಾಕೊಳ್ತೀನಿ ಅಂತ ಹೇಳಿದ್ರೆ, ಸೊ ಸರ್ಕಾರ ಕಡೆಯಿಂದ ಸರ್ಕಾರದ ಕಡೆಯಿಂದ ನಿಮ್ಗೆ ನಾಲ್ಕು ನಾಲ್ಕು ಲಕ್ಷ ತನಕ ನಿಮ್ಗೆ ಸಬ್ಸಿಡಿಯನ್ನ ಇಲ್ಲಿ ಕೊಡ್ತಿರುವಂತದ್ದು. ಸೊ ಆ ಒಂದು ನಾಲ್ಕು ಲಕ್ಷ ರೂಪಾಯಿ ಏನ್ ಕೊಡ್ತಾರೆ, ಸೊ ಅದನ್ನ ನೀವು ಗೌರ್ಮೆಂಟ್ ಗೆ ರಿಟರ್ನ್ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಸಾಲ ಎಷ್ಟು ಸಿಗತ್ತೆ, ಎಲ್ಲ ಅಪ್ಲೈ ಮಾಡಬೇಕು, ಮತ್ತೆ ಅದಕ್ಕೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ಗಳೇನು, ಅದನ್ನ ಎಲ್ಲೂ ಅಪ್ಲೈ ಮಾಡಬೇಕು ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಲ್ಲಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ವಿಡಿಯೋ ನಿಮ್ಗೆ ಅರ್ಧ ಬರ್ಧ ಮಾಹಿತಿ ತಿಳ್ಕೊಂಡ್ರೆ ನಿಮ್ಗೆ ಏನು ಅರ್ಥ ಆಗೋದಿಲ್ಲ, ಓಕೆನಾ? ಆಮೇಲೆ ನಿಮ್ಗೆ ಮುಂಚೆನೆ ಹೇಳ್ಬಿಡ್ತೀನಿ ನಾನು, ನಿಮ್ಗೆ ಇಲ್ಲಿ ಸಬ್ಸಿಡಿಯನ್ನ ಕೊಡ್ತಿರುವಂತದ್ದು ಬಂದ್ಬಿಟ್ಟು ನೀವು ವೈಟ್ ಬೋರ್ಡ್ ಅಲ್ಲಿ ವೆಹಿಕಲ್ಸ್ ತಗೊಳ್ತೀವಿ ಅಂತಂದ್ರೆ ನಿಮ್ಗೆ ಇಲ್ಲಿ ಸಬ್ಸಿಡಿ ಅಮೌಂಟ್ ಸಿಗೋದಿಲ್ಲ, ಓಕೆನಾ? ನೀವು ವೆಹಿಕಲ್ಸ್ ತಗೊಂಡು ದುಡಿಯೋದಕ್ಕೆ ಅಂತ ವೆಹಿಕಲ್ಸ್ ಗಳನ್ನ ತಗೊಳ್ತೀರಿ ಅಂತಂದ್ರೆ ಫೋರ್ ವೀಲರ್ ಮತ್ತೆ ತ್ರೀ ವೀಲರ್ಸ್ ವೆಹಿಕಲ್ಸ್ ಮೇಲೆ ಸಬ್ಸಿಡಿಯನ್ನು ಇಲ್ಲಿ ಕೊಡ್ತಿರುವಂತದ್ದು. ಈಗ ಎಕ್ಸಾಂಪಲ್ ಆಗಿ ಯಾವ ತರ ಸಿಗುತ್ತೆ ಸಾಲ, ಯಾವ ತರ ಸಿಗುತ್ತೆ, ಸಬ್ಸಿಡಿ ಯಾವ ತರ ಸಿಗುತ್ತೆ ಅನ್ನೋದನ್ನ ಎಕ್ಸಾಂಪಲ್ ಆಗಿ ನಿಮ್ಗೆ ಆ, ಹೇಳ್ತೀನಿ ನಾನು. ನಿಮ್ಬಿಟ್ಟು ಈಗ ಗಾಡಿ ತಗೊಳೋದಕ್ಕೆ ಒಂದು ಐದು ಲಕ್ಷದ ಒಳಗಡೆ ಯಾವ್ದಾದ್ರು ಗಾಡಿ ಸಾಲ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಸಬ್ಸಿಡಿ ಬಂದ್ಬಿಟ್ಟು ಇಲ್ಲಿ ನಿಮ್ಗೆ ಸೆವೆಂಟಿ ಫೈವ್ ಪರ್ಸೆಂಟ್ ವರೆಗೂ ನಿಮ್ಗೆ ಸಬ್ಸಿಡಿ ಸಿಗತ್ತೆ, ಓಕೆನಾ? ಅದೇ ನಿಮ್ಗೆ ಏನಾದ್ರು ಹತ್ತು ಲಕ್ಷ ತನಕ ಸಾಲ ಇದ್ರೆ, ಹತ್ತು ಲಕ್ಷದ ವೆಹಿಕಲ್ ಏನೋ ಸಾಲ ಬೇಕು ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ಸಬ್ಸಿಡಿ ಅನ್ನೋದು ನಾಲ್ಕು ಲಕ್ಷ ನಾಲ್ಕು ಲಕ್ಷ ತನಕ ಸಿಗತ್ತೆ, ಓಕೆನಾ? ನಿಮ್ಗೆ ಇನ್ನೊಂದು ಸಿಂಪಲ್ ಆಗಿ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಾನು. ನೀವೇನೋ ತಗೊಳ್ಳುವಂತ ವೆಹಿಕಲ್ದು ಸಾಲದ ಅಮೌಂಟ್ ಬಂದ್ಬಿಟ್ಟು, ಅಂದ್ರೆ ನೀವು ತಗೊಳ್ತಿರುವಂತ ಅಮೌಂಟ್ ಗಾಡಿದು ರೇಟ್ ಬಂದ್ಬಿಟ್ಟು ಐದು ಲಕ್ಷ ಇಲ್ಲ ಐದು ಲಕ್ಷಕ್ಕಿಂತ ಒಳಗಡೆ ಇದೆ ಅಂತ ಹೇಳಿದ್ರೆ ನಿಮಗೆ ಸಬ್ಸಿಡಿ ಬಂದ್ಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಅಪ್ಲೈ ಆಗುತ್ತೆ, ಓಕೆನಾ? ಇಲ್ಲ ನಿಮ್ದು ಐದರಿಂದ ಆರು ಲಕ್ಷ ಆರು ಲಕ್ಷ ಆರು ಲಕ್ಷಕ್ಕಿಂತ ಜಾಸ್ತಿ ಹತ್ತು ಲಕ್ಷದ ಒಳಗಡೆ ಇದೆ ಅಂತ ಹೇಳಿದಾಗ ಅವಾಗ ನಿಮ್ಗೆ ಸಬ್ಸಿಡಿ ಬಂದ್ಬಿಟ್ಟು ಏನ್ ಅಮೌಂಟ್ ಇದೆ ಅದರಲ್ಲಿ ನಿಮ್ಗೆ ನಾಲ್ಕ್ ನಾಲ್ಕು ಲಕ್ಷ ತನಕ ನಿಮ್ಗೆ ಸಬ್ಸಿಡಿ ಸಿಗುತ್ತೆ, ಓಕೆನಾ? ಹತ್ತು ಲಕ್ಷ ಹತ್ತು ಲಕ್ಷ ವೆಹಿಕಲ್ ತಗೊಳ್ತಿದ್ದೀರಾ ಅಂತಂದ್ರೆ ನಿಮ್ಗೆ ನಾಲ್ಕು ಲಕ್ಷ ಸಬ್ಸಿಡಿ ಸಿಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಯಾವ ರೀತಿಯಾದ ವೆಹಿಕಲ್ ಗಳನ್ನ ನೀವು ಇಲ್ಲಿ ತಗೋಬೇಕು ತಗೋಬೇಕು ಅನ್ನೋದನ್ನ ಒಂದು ಮೆನ್ಷನ್ ಮಾಡಿದ್ದಾರೆ. ಆ, ದುಡಿಮೆ ಮಾಡೋದಕ್ಕೆ ಯೂಸ್ಫುಲ್ ಆಗ್ಬೇಕು ನೀವು ತಗೊಳ್ಳೋಂತ ವೆಹಿಕಲ್, ಓಕೆನಾ? ಅದು ಫೋರ್ ಫೋರ್ ವೀಲರ್ ಆಗಿದ್ರೆ ನಿಮ್ಗೆ ಕ್ಯಾಬ್ ಗೊತ್ತಿರುತ್ತೆ, ಕ್ಯಾಬ್ ಅಲ್ಲಿ ಓಲಾ ಊಬರ್ ಅಥವಾ ನೀವು ಟ್ರಾವೆಲ್ಸ್ ಹಾಕೊಳ್ತೀನಿ ಅಂದ್ರೆ ಪರವಾಗಿಲ್ಲ, ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ಅಂದ್ರೆ ಪರವಾಗಿಲ್ಲ. ಸೊ ಒಟ್ನಲ್ಲಿ ಎಲ್ಲ ಬೋರ್ಡ್ ಪರ್ಪಸ್ಗೆ ನೀವು ಯೂಸ್ ಮಾಡ್ತೀರಾ ಅಂತಂದ್ರೆ ದುಡಿಯೋದಕ್ಕೆ, ಸೊ ಅದಕ್ಕೆ ಯೂಸ್ ಆಗುತ್ತೆ. ಇನ್ನು ತ್ರೀ ವೀಲರ್ ವಿಷಯಕ್ಕೆ ಬಂದ್ರೆ ನಿಮ್ಗೆ ಆ, ಒಂದು ಪ್ಯಾಸೆಂಜರ್ ಆಟೋ ಓಡಿಸೋದಕ್ಕೆ ಅದಕ್ಕೂ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ನಿಮ್ಗೆ ಆಪೆ ಆಟೋಗಳು ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋದಕ್ಕೆ ಈ ತರ ರಿಲೇಟೆಡ್ ವೆಹಿಕಲ್ಸ್ ತಗೊಳ್ಳೋದಕ್ಕೆ ಈ ಒಂದು ಸಬ್ಸಿಡಿ ಪ್ಲಾನ್ ಪ್ಲಾನ್ ಅಲ್ಲಿ ಅಪ್ಲೈ ಆಗುತ್ತೆ. ಎಲ್ಲಿ ಅಪ್ಲೈ ಮಾಡಬೇಕು, ಇದಕ್ಕೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸ್ ಗಳು ಏನೇನು, ಮತ್ತೆ ಇದಕ್ಕೆ ಕೊನೆಯ ದಿನಾಂಕ ಯಾವ, ಎಲ್ಲಿ ತನಕ ನೀವು ಅಪ್ಲೈ ಮಾಡೋದಕ್ಕೆ ಇದಕ್ಕೆ ಟೈಮ್ ಇದೆ ಅನ್ನೋದನ್ನ ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನೀವು ಈ ಒಂದು ಯೋಜನೆಯನ್ನು ತಗೋಬೇಕು ಅಂತಂದ್ರೆ ನಿಮ್ಗೆ ಏನ್ ಅರ್ಹತೆ ಇರ್ಬೇಕು ಅಂತ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ನೀವು ಕರ್ನಾಟಕದಲ್ಲಿ ಅಂದ್ರೆ ವಾಸ ಇರ್ಬೇಕು, ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲೇ ವಾಸ ಇರ್ಬೇಕು, ಅಂದ್ರೆ ಯಾರಾದ್ರೂ ನೀವೇನೋ ಅಪ್ಲೈ ಮಾಡ್ತಾ ಇದೀರಾ ಅಂತಂದ್ರೆ, ನಿಮ್ ನೀವು ಅಥವಾ ನಿಮ್ ಫ್ಯಾಮಿಲಿ ಯಾರೇ ಆದ್ರೂ ಕೂಡ ಈ ಒಂದು ಯೋಜನೆಯ ಅಡಿಯಲ್ಲಿ ಮುಂಚೆ ಎಲ್ಲೂ ಈ ಒಂದು ಯೋಜನೆಯನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿರ್ಬಾರ್ದು, ಓಕೆನಾ? ಈ ಒಂದು ಯೋಜನೆ ಏನ್ ಹೇಳಿದೆ ನಾನು, ಸೊ ಇದನ್ನ ಯೂಸ್ ಮಾಡ್ಕೊಂಡಿರ್ಬಾರ್ದು ಮುಂಚೆ ಎಲ್ಲೂ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು, ಈ ಒಂದು ಅರ್ಜಿನ ಯಾರು ಅಪ್ಲೈ ಮಾಡ್ತಿದ್ದೀರಾ ಅಂತಂದ್ರೆ, ನೀವಾಗಿರೋ ಅಪ್ಲೈ ಮಾಡುವಂತರಾಗಿರ್ಬೋದು ಅಥವಾ ಅಪ್ಲೈ ಮಾಡುವಂತವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋರು ಯಾರೇ ಆಗಿರ್ಬೋದು, ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು ಅಥವಾ ರಿಟೈರ್ಡ್ ಆಗಿರೋ ಆಗಿರುವಂತ ಪರ್ಸನ್ ಆಗಿದ್ರು ಕೂಡ ನಿಮ್ಗೆ ಈ ಒಂದು ಎಲಿಜಿಬಿಲಿಟಿ ಇರೋದಿಲ್ಲ. ಲಿಮಿಟ್ ಬಂದ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಇಪ್ಪತ್ತೊಂದು ವರ್ಷದಿಂದ ಐವತ್ತು ವರ್ಷದವರೆಗಿನ ಯಾರೇ ಇದ್ರು ಕೂಡ ಈ ಒಂದು ಯೋಜನೆಗೆ ಆರಾಮಾಗಿ ಅಪ್ಲೈ ಅನ್ನ ಮಾಡಬಹುದು. ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ನೀವೇನಾದ್ರೂ ಗ್ರಾಮೀಣ ಭಾಗ ಅಂದ್ರೆ ಹಳ್ಳಿ ಸೈಡ್ ಅಲ್ಲಿ ಏನೋ ಇದ್ದೀರಾ ಅಂತ ಹೇಳಿದ್ರೆ, ಸೊ ನಿಮ್ಮ ವರ್ಷದ ಆದಾಯ ಬಂದ್ಬಿಟ್ಟು ಒಂದೂವರೆ ಲಕ್ಷಕ್ಕಿಂತ ಕಮ್ಮಿ ಇರ್ಬೇಕು. ಇಲ್ಲ ನೀವೇನಾದ್ರೂ ಸಿಟಿಲಿ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ವರ್ಷದ ಆದಾಯ ಬಂದ್ಬಿಟ್ಟು ಎರಡು ಲಕ್ಷ ಅಥವಾ ಎರಡು ಲಕ್ಷಕ್ಕಿಂತ ಒಳಗಡೆ ಇರ್ಬೇಕಾಗತ್ತೆ ನೀವು ಈ ಒಂದು ಯೋಜನೆಯಲ್ಲಿ ಆ ಯೋಜನೆ ತಗೋಬೇಕು ಅಂತಂದ್ರೆ. ಅಪ್ಲೈ ಮಾಡೋದಕ್ಕೆ ಎಲಿಜಿಬಿಲಿಟಿ ಏನೇನು ಇರ್ಬೇಕು ಅಂತ ಗೊತ್ತಿಳ್ಕೊಂಡ್ರೆ, ಆದ್ರೆ ಆ, ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೇಕು ಅಂದ್ರೆ ಬೇಕಾಗಿರುವಂತ ಒಂದು ಡಾಕ್ಯುಮೆಂಟ್ಸ್ ಗಳು ಅಂದ್ರೆ ದಾಖಲಾತಿಗಳು ಏನೇನ್ ಬೇಕು. ಮೊದಲನೇದಾಗಿ ನಿಮ್ದು ಫೋಟೋ ಬೇಕಾಗುತ್ತೆ, ನೆಕ್ಸ್ಟ್ ಸರ್ಟಿಫಿಕೇಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಎರಡು ಸರ್ಟಿಫಿಕೇಟ್ ಎರಡು ಬೇಕಾಗುತ್ತೆ. ನಿಮ್ದು ಮೇನ್ ಆಗಿ ಆರ್ ಡಿ ನಂಬರ್ ಅಂತ ಇರುತ್ತೆ, ಎರಡು ಸರ್ಟಿಫಿಕೇಟ್ ಕೂಡ ಆರ್ ಡಿ ನಂಬರ್ ಅಂತ ಇರುತ್ತೆ, ಅದು ಕಂಪಲ್ಸರಿ ಆಗಿ ಇರ್ಲೇಬೇಕು. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಡ್ರೈವಿಂಗ್ ಲೈಸೆನ್ಸ್. ಏನಪ್ಪಾ ಅಂತ ಹೇಳಿದ್ರೆ ವೆಹಿಕಲ್ ಕೊಟೇಶನ್ ಬೇಕಾಗುತ್ತೆ. ನೀವು ಯಾವ ಒಂದು ಗಾಡಿನ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಆ ಒಂದು ಶೋರೂಮ್ ಹೋಗಿ ನೀವು ಆ ಒಂದು ವೆಹಿಕಲ್ ರೇಟ್ ಏನಿದೆ ಮತ್ತೆ ನಿಮ್ದು ಅದಕ್ಕೆ E M I down payment ಎಷ್ಟು ಬಿಲ್ ಕೊಡ್ಬೇಕಾಗತ್ತೆ, ಮಂತ್ಲಿ ಇ ಎಂ I ಎಷ್ಟು ಬೀಳುತ್ತೆ, ಏನು ಎತ್ತ ಅನ್ನೋದನ್ನ ನೀವು ಯಾವ ಒಂದು ಗಾಡಿ ತಗೋಬೇಕು ಅನ್ಕೊಂಡಿದ್ದೀರಾ ಆ ಒಂದು ಶೋರೂಮ್ ಹೋಗಿ ವಿಚಾರಿಸಿದ್ರೆ ಅವ್ರು ನಿಮ್ಗೊಂದು ಆ ಒಂದು ಗಾಡಿಗೆ ಒಂದು ಕೊಟೇಶನ್ ಕೊಡ್ತಾರೆ. ಸೊ ಆ ಒಂದು ಕೊಟೇಶನ್ ಕೂಡ ನಿಮ್ಮ ಹತ್ರ ಇರ್ಬೇಕಾಗತ್ತೆ ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ. ಮತ್ತೆ ಈಗ ಡಾಕ್ಯುಮೆಂಟ್ಸ್ ಏನ್ ಬೇಕು ಅಂತ ತಿಳ್ಕೊಂಡ್ರೆ, ಇದನ್ನ ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ಅಪ್ಲೈ ಮಾಡೋದು ಅಂತ ಗೊತ್ತ ಬೇಕಾಗತ್ತಲ್ಲ. ಸೊ ನೀವು ಇದನ್ನ ನಿಮ್ಗೆ ಮೊಬೈಲ್ ಅಲ್ಲೂ ಕೂಡ, ಮೊಬೈಲ್ ಲ್ಯಾಪ್ಟಾಪ್ ಏನೋ ಇದೆ ಅಂತ ಹೇಳಿದ್ರೆ ನೀವು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಲ್ಲೂ ಕೂಡ ಅಪ್ಲೈ ಮಾಡಬಹುದು. ನಾನು ಏನೋ ಬೆಟರ್ ಸಜೆಷನ್ ಕೊಡ್ತೀನಿ ಅಂದ್ರೆ, ನೀವು ಅಪ್ಲೈ ಮಾಡೋದಕ್ಕಿಂತ ಏನು ನೀವು ಆನ್ಲೈನ್ ನಿಮ್ಗೆ ಈಗ ಮುಂದೆ ಹೇಳ್ತಾ ಹೋಗ್ತೀನಿ, ಅಲ್ಲಿ ಒಂದೆರಡು ಒಂದೆರಡು ಪ್ಲೇಸ್ಗಳು ಹೇಳ್ತೀನಿ. ಸೊ ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಿಸಿದ್ರೆ ನಿಮ್ಗೆ ಸೇಫ್ಟಿ ಇರುತ್ತೆ. ನೀವು ಅಪ್ಲೈ ಮಾಡಕ್ ಹೋದ್ರೆ ಒಂಚೂರು ಏನಾದ್ರು ಅಪ್ಲೈ ಮಾಡುವಂತ ಟೈಮ್ ನಲ್ಲಿ ಒಂಚೂರು ಏನಾದ್ರು ಮಿಸ್ಟೇಕ್ ಆದ್ರೆ ನೀವು ಅಪ್ಲೈ ಮಾಡಿರುವಂತ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ನಿಮ್ಮ ಹತ್ರ ಬಂದ್ಬಿಟ್ಟು ನಿಮ್ಮ ಹತ್ತಿರದ ಗ್ರಾಮವನ್ನು ಮತ್ತೆ ಕರ್ನಾಟಕವನ್ನು ಮತ್ತೆ ಬೆಂಗಳೂರನ್ನು, ಸೊ ಈ ಮೂರು ಜಾಗಗಳಲ್ಲಿ ಕೂಡ ನಿಮ್ಗೆ ಆರಾಮಾಗಿ ಅಲ್ಲಿ ಹೋಗಿ ಈ ತರ ನಿಮ್ಗೆ ಸ್ವಾವಲಂಬಿ ಸಾರಥಿ ಯೋಜನೆಯದು ಒಂದು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ, ಸೊ ಒಂದಷ್ಟು ಅಮೌಂಟ್ ತಗೊಳ್ತಾರೆ ಅಲ್ಲಿ ಮಾಮೂಲಾಗಿ ಅಪ್ಲೈ ಮಾಡೋದಕ್ಕೆ. ಮತ್ತೆ ಏನೇನು ಡಾಕ್ಯುಮೆಂಟ್ಸ್ ಹೇಳಿದ್ರೆ ನನ್ನ ದಾಖಲಾತಿಗಳು ಡಾಕ್ಯುಮೆಂಟ್ಸ್ ಅದನ್ನ ತಗೊಂಡೋದ್ರೆ ನಿಮ್ಗೆ ಅವರೇ ಕೂಡ ಅಪ್ಲೈ ಅನ್ನ ಮಾಡ್ಕೊಡ್ತಾರೆ. ನೀವು ಯಾವ್ದೇ ತರ ರಿಸ್ಕ್ ತಗೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಸೊ ಇದು ಇರುವಂತ ವಿಷಯ. ಮತ್ತೆ ಮೇನ್ ಆಗಿ ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಅಪ್ಲೈ ಮಾಡೋದಕ್ಕೆ ಡೆಡ್ ಲೈನ್ ಡೇಟ್ ಅಂತ ಬಂದು ಲಾಸ್ಟ್ ಡೇಟ್ ಬಂದ್ಬಿಟ್ಟು ಯಾವಾಗಿದೆ ಅಂತ ಹೇಳಿದ್ರೆ, ಅಕ್ಟೋಬರ್ ಹತ್ತನೇ ತಾರೀಕು ತನಕ ಮಾತ್ರ ಈ ಒಂದು ಅಪ್ಲಿಕೇಶನ್ಗಳಿಗೆ ಯಾರು ಅಪ್ಲೈ ಮಾಡೋರಿದ್ರೆ ಮಾಡ್ಕೋಬಹುದು. ಅಕ್ಟೋಬರ್ ಹತ್ತನೇ ತಾರೀಕು ಮೇಲ್ಗಡೆ ಅಪ್ಲಿಕೇಶನ್ ನ ತಗೊಳ್ಳೋದಿಲ್ಲ, ಓಕೆನಾ? ಸೊ ಯಾರಾದರೂ ಗಾಡಿ ತಗೊಳ್ಬೇಕು ಅಥವಾ ಫೋರ್ ವೀಲರ್ ಆಗಿರ್ಬೋದು, ಕ್ಯಾಬ್ಗೆ ಅಥವಾ ಆಟೋಗೆ ಇರ್ಬೋದು, ಟಾಟಾ ಏಸ್ ಆಗಿರ್ಬೋದು, ಸೊ ಈ ತರ ನಿಮ್ ಬಿಸ್ನೆಸ್ ಪರ್ಪಸ್ ಏನಾದ್ರು ಬೇಕು ಅಂತ ಹೇಳಿದ್ರೆ, so S C S T ಆಗಿದ್ದು ನಿಮ್ಗೆ ಏನಾದ್ರು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ಇನ್ನೂ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಹೋಗಿ ಇನ್ಫಾರ್ಮೇಶನ್ ತಿಳ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಬಗ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗ್ತೀನಿ.